ಏನು ಕೊಟ್ಟಿರ್ತಾಳೆ ಏನ್ರಿ ನಿಮಗೇನು ಇದ್ರೋ ನಾವು ಸತ್ಯ ಬಿಡ್ತೇನೆ ರೀ ಹ್ಞೂ ಅಂತ ಹುಚ್ಚುಕೊಟ್ಟು ನಿನ್ನಗೇನು ರೀ ಅದು ನಾ ಉಳಿತಂದು ಮಾಡಿದ್ದೆ ನಾನು ಸತ್ಯ ಬಿಡ್ತೀನಿ ಅಂತ ಇದು ಇದೀ ಇದೇ ಹುರುಪನೆಗೆ ಆರು ತಿಂಗಳು ತಿರುಗಾಡ್ತಾವ ಇವು ಹೇಳ್ರಿ ರೀ ಏನು ರೀ ಅದು ನಾ ಉಳ್ಯಾಲೇ ಅಂದಿರ್ತಾಳೆ ಇವನು ನಾನು ನಿನಗೆ ಏನು ರೀ ಅದ ಉಳ್ಯಾಲೆ ನಿನ್ನ ಬಿಟ್ಟು ನಾ ಇರಂಗಿಲ್ಲ ನನ್ನ ಬಿಟ್ಟು ಇರಂಗಿಲ್ಲ ಎರಡು ವರ್ಷ ಆಯ್ತದ್ರ ಏನು ರೀ ಮೊದಲು ಏನಂದಿರ್ತಾವ ನಿನ್ನ ಬಿಟ್ಟು ನಾ ಇರಂಗೇ ಆಗಲ್ಲ ಅಯ್ಯ ನಿಮ್ಮನ್ನು ಬಿಟ್ಟು ನನಗೆ ಇರಂಗೇ ಆಗಲ್ಲ ರೀ ಅಂದವ ಎರಡ್ಡೆ ವರ್ಷ ಆಯ್ತ ತಿಳ್ಕೊ ಒಂದು ನೀಯರಿ ಇರಬೇಕು ಇಲ್ಲಾರು ನಾರಿ ಇರಬೇಕು ಎರಡ್ ವರ್ಷನಿಗೆ ಆ ಒಂದು ನೀಯರಿ ಇರಬೇಕು ಇಲ್ಲಾರು ನಾರಿ ಇರಬೇಕು ನನಗೆ ಸಾಕು ಸಾಕಾಗ್ಬೇಕದ ಯಾಕೆ ನೀವು ಹೌದರ್ ಸುಮ್ಮ ಇರಂಗಿಲ್ಲ ಅವಾಗ ರಾತ್ರಿ ಟ್ಯೂಷನ್ ಹೇಳ್ತೀರಿ ಹೇಳ್ತಿರಲಿಲ್ಲ ನೀನು ಕಟ್ಕೊಂಡು ಅಂದರು ಒಂದು ಅಲ್ಲವಂದು ಬೆಳ್ಳಿಯಲ್ಲಿ ಒಂದು ಸೀರೆ ಇಲ್ಲಿಲ್ಲ ಅದು ಅಲ್ಲ ನಿಮ್ಮ ಅಪ್ಪ ಹಂಗೆ ಅಂತ ನಿಮ್ಮ ಹಿಂಗೆ ಅಂತ ನಿಮ್ಮ ಅಣ್ಣ ಹಂಗೆ ಅಂತ ನನಗೆ ಈ ಮನೆಗೆ ಸಾಕು ಸಾಕಾಗಿ ಹೋಗ್ಯದ ಊರನ್ನು ಹೊಲ ಮಾರುಸಿ ಕಟ್ಟೋ ತಿಕೊಂಡು ಅಂದ್ರೆ ಯಾವಾಗ ಕೊಯ್ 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 ಬೆಳಗಾನ ಹೋದ್ರಲ್ಲೇ ಇದು ಕವದಿ ತೊಗೊಂಡು ಲಕ್ಷ್ಮಿ ಗುಡಿ ಕಡೆ ಬರ್ತದೆ ಹಾ ಕವದಿ ತೊಗೊಂಡು ಲಕ್ಷ್ಮಿ ಗುಡಿಗೆ ಯಾಕೆ ಹೋ ಮಲ್ಯಕ್ಕೆ ಎಲ್ಲಿಗೆ ಹೊಂಟಿದೆ ಗುಡಿ ಹೊಂಟಿದ್ರೆ ಕ್ಯಾಕ ಮಕ್ಕಳಕ್ಕೆ ಅಲ್ಲ ತಿಕೊಂಡು ಯಾಕಂತಾರತ್ತಂದ್ರೆ ಇವತ್ತಿನ ದಿನಮಾನದೊಳಗೆ ಈ ವರದಕ್ಷಿಣೆ ಅಂತಕ್ಕಂಥದ್ದು ಏನೈತಲ್ಲ ಈ ವರದಕ್ಷಿಣದ ಪಿಡುಗಿನ ಸಲುವಾಗಿ ಇವತ್ತು ಹೆಣ್ಣು ಹೆಣ್ಣು ಸಿಗಲ್ಲ ಏನ್ರಿ ಈ ವರದಕ್ಷಿಣೆ ಸಲುವಾಗಿನೇ ಇವತ್ತೆಲ್ಲ ಗಂಡು ಹುಡುಗರಿಂದ ಹೆಣ್ಣು ಹುಡ್ಕ್ಲಾಕತ್ತಾರಲ್ಲ ಹೆಣ್ಣೆ ಸಿಗಲ್ಲ ಯಾವ ಮಂದ್ಯಾಗಲೂ ಸಿಗಲ್ಲ ಯಾಕೆ ಸಿಗಲ್ಲ ಅದು ತೊಗೊಂಡಂದ್ರೆ ಅಯ್ಯೋ ಹೆಣ್ಣು ಹುಡ್ತತ್ತಂದ್ರೆ ಇದಕ್ಕೆ ವರದಕ್ಷಿಣೆ ಖರ್ಚು ಮಾಡಬೇಕಲ್ಲ ಲಗ್ನ ಖರ್ಚು ಮಾಡಬೇಕಲ್ಲ ಅದು ತೊಗೊಂಡು ಎಷ್ಟೋ ತಾಯಂದ್ರ ಅಂತ ತಪ್ಪು ಮಾಡ್ಲಕ್ಕ ರೀ ಅದನ್ನು ಮಾಡೋಕ್ಕಂದ ಹೋಗ್ಬೇಡ್ರಿ ಏನು ರೀ ನಮಗೆ ಬರೀ ಗಂಡೇ ಬೇಕು ಹೊತ್ತಿಕೊಂಡು ಮುಂದೆ ಹೆಣ್ಣು ಬೇಕಿಲ್ಲ ಬರೀ ನಾವು ಗಂಡೆ ಹಾಡ್ದು ಕೂತೇ ಹೊತ್ತಿ ಹೆಣ್ಣು ಬೇಕಿಲ್ಲ ಏನು ಯೇಸುಕ ಸುಖ ಸನ್ಯಾಸಿನಿ ಮಾಡವ್ರು ಏನು ರೀ ಹಾಂ ಹ್ಯಾಂಗಾಗಲ್ಲ ಅದು ಆದರೆ ಇವತ್ತಿನ ದಿನಮಾನದೊಳಗೆ ಅಷ್ಟೆಲ್ಲ ಬಂದು ಕೂತದ ವರದಕ್ಷಿಣೆ ಆಯಿತು ಏನು ರೀ ಅವರವರ ಇದ್ರ ಮೇಲೆ ಅಂದರೆ ರೇಟುಗಳು ಮಾಡ್ಕೊಂಡು ಬಿಟ್ರೆ ಈಗ ಇರಲಿ ಆದರೆ ಎಲ್ಲ ಕಡೆಯೂ ಕೂಡ ಹೆಣ್ಣು ನೋಡ್ತಾರಲ್ಲ ಯಾವುದನ್ನು ಕೇಳಬೇಕು ಅದನ್ನು ಎಂದೂ ಕೇಳೋಂಗಿಲ್ಲ ಏನು ರೀ ಬರೇ ಒಂದು ಕಡೆಗೆ ರೂಪ ನೋಡ್ತಾರೆ ಒಂದು ಕಡೆಗೆ ವರದಕ್ಷಿಣೆ ನೋಡ್ತಾರೆ ಹೀಗೆಲ್ಲ ಗುರುಗಳು ಏನು ಹೇಳಿರ್ತಾರೆ ಅದಕ್ಕೆ ಒಂದು ಕೊಳ್ಳಕ್ಕೆ ಕಟ್ಟರಿ ಮನೆ ಇಳುತ್ತ ಮನೆ ಹಿಡ್ಕೊಂಡು ಬೀಳ್ತತ್ಕೊಂಡು ಅಂದಂಗೆ ಇವನು ನೂರಾರು ಹುಡುಕೋದ್ರಾಗ ಎಲ್ಲರಿಗೂ ಒಬ್ಬಕ್ಕೆ ಗೊತ್ತಿಲ್ಲ ಏನು ರೀ ಅಂತಾರ ಹೇಳಿ ನಮ್ಮ ಬಿಜಾಪುರ ಜಿಲ್ಲೆ ನೋಡಿದ್ರಾಗ ಒಂದು ಐಗೋಟೆ ಅಂತ ಸಿಗ್ತದೆ ಏನು ರೀ ಆರಿಸಿ ನೋಡಿದ್ರೆ ಇವನಿಗೆ ಒಂದು ಐಗೋಟೆ ಸಿಕ್ತೆ ಸಿಕ್ಕುಳ್ಳೇನೋ ಮದುವೆ ಮಾಡಿದ್ರೆ ಮಾಡಿದ ಕೂಡ ನಾವು ಹೇಳಿದ್ದೇವಲ್ಲ ಅದು ಮನೆ ಅದು ಕೊಳ್ಳ ಕಟ್ಟರು ತಾನೇ ಮನೆ ಹಿಡ್ಕೊಂಡು ಅಂದಂಗೆ ಇವಾಗ ನಾವು ಹೇಳ್ದಂಗೆ ಮಾಡ್ಯಾನ ಒಟ್ಟು ಮನೆ ಬಿಟ್ಟು ಹೊರಗೆ ಹೋಗಲ್ಲ ಹೆಣ್ತಿ ಒಳಗೆ ಹೋದ್ರ ಒಳಗೆ ಹೊರಗೆ ಬಂದ್ರೆ ಹೊರಗೆ ಹೆಣ್ತಿ ರೊಟ್ಟಿ ಇವೊಂದು ಒಂದು ಮನೆ ಇದ್ರಿಗೆ ಏನು ಮಾತಾಡ್ತಾವ ಏನಿಲ್ಲ ಈಗ ಒಂದು ಹೊಸ ಈಗ ಏನತ್ತ ಎಂಗೇಜ್ಮೆಂಟ್ ಆಯ್ತು ಫಸ್ಟ್ ಕೊಡೋದೆ ಗಿಫ್ಟೇ ಮೊಬೈಲ್ ಒಂದು ಗಿಫ್ಟ್ ಮೊಬೈಲ್ ಕೊಟ್ಟ ಅಂದ್ಕೊಳ ನಿಮ್ಮ ಅಡಿಗೆ ಮನೆ ಬೆಟ್ಟ ನೋಡಾಕಲೆ ಕೂತ್ಕೊಳಿ ನೋಡ್ರಿ ನೀವು ಒಬ್ಬೊಬ್ರು ಹೆಣ್ಮಕ್ಳು ಎಡ್ತಿ ಬಾಕ್ ಬರಲೇ ಬಿದ್ದಾವ ಮಾತಾಡ್ಕೊತ ಹೋಗಿ ಹಾಂ ನೋಡಿರಿ ನೀವು ಫಸ್ಟ್ ಕೊಡೋದ ಗಿಫ್ಟ್ ಮೊಬೈಲ ಮೊಬೈಲ್ ಮೊಬೈಲ್ ನೀನು ಚೆಂದ ನೀ ಚೆಂದ ತಿನ್ನಿ ಮ ಎಲ್ಲ ಇಲ್ಲೇ ಮಾತಾಡಿ ಮುಂದೆ ಏನು ತಿನ್ನಿಸೋಕೆ ಏನು ಉಣಿಸಾಕಿ ಏನು ರೀ ಎಲ್ಲ ಇಲ್ಲೇ ಮಾತಾಡಿ ಒಂದೊಂದು ಹಲೋ ಹಲೋವರೆಗೋ ಟವರ್ ಬರ್ಲಾಕ ಕೊಂಬಿ ಮ್ಯಾಗೆ ತಿರ್ಗಣದ ಕೊಂಬಿ ಮ್ಯಾನೆ ಬಿದ್ದು ಸತ್ತು ತೊಗ್ಯಾವ ಸೊ ಏನು ರೀ ಹಾಂ ಅದನ್ನು ಅದನ್ನು ಕಿಮ್ಯಾಗ ಏನು ರೀ ಕಿವ್ಯಾಗಿ ಇಟ್ಕೊಂಡ ಮಂಡ ನೀವೆಲ್ಲ ನೋಡಿರಿಬೇಕು ಏನು ರೀ ರೈಲ್ವೆ ಗೊತ್ತಿಲ್ಲ ಗೊತ್ತಿಲ್ಲವ ಅದು ಎಂಗೇಜ್ಮೆಂಟ್ ಆಗ್ಯದ ಓ ಏರ್ಫೋನ್ ಅಂತಾರೆ ಏರ್ಫೋನ್ ಹಾಕೊಂಡ ನಾವು ಕಿಮ್ಯಾಗ ಏರ್ಫೋನ್ ಹಾಕೊಂಡು ಆಕಿ ಏನಂತರ ಎಂಗೇಜ್ಮೆಂಟ್ ಮಾಡ್ಕೊಂಡು ಹುಡುಗಿ ಜೋಡಿ ಮಾತಾಡ್ಕೊಂಟಾನ ಹಿಂದೆ ಟ್ರೈನ್ ಬಂದಾಗ ಗೊತ್ತೇ ಇಲ್ಲ ಹಾಂ ಅಕ್ಕ ಅಕ್ಕ ಹೇಳಕತ್ತಾಳೆ ನೀ ಹಾಂ ಆಯ್ತಿದ್ದೀನಿ ಅಂದ ನೀ ನಿನ್ನ ನೋಡಿದ್ರೆ ತೇಡು ಸಲ್ಮಾನ್ ಖಾನ್ಗೆ ನೋಡ್ದಂಗೆ ಅಕ್ಕ ಅಂದ ಹಂಗೆ ಇದು ನೋಡ್ತೆ ಕೆಟ್ಟ ಕರಿಮಾರಿದು ಹಾಂ ಏ ಹುಚ್ಚಿ ನೀನು ನೀ ಏನೇನು ಕಮ್ಮಿ ಐಶ್ವರ್ಯ ರೈಕೈತೆ ನೀನೇ ಮುಂದಿದ್ದ ಏತಿವ ಅಂತಾನ ಆಕಿನೂ ನೋಡ್ತೆ ಹಲೋ ಮೂರು ಇಂಥವು ಆರ್ ಮಾಡ್ತಾವ್ರಿ ಸುರ್ವಿ ಯಾವಾಗಿಟ್ಟು ಮಾಡ್ತಾರಲ್ಲ ಮದುವೆ ಆದ ಕೂಡ ಒಟ್ಟು ಒಳಗಿಂದ ಹೊರಗೆ ಬರೋಂಗಿಲ್ಲ ಹೊರಗಿಂದ ಒಳಗೆ ಬರೋಂಗಿಲ್ಲ ಏನು ರೀ ಒಟ್ಟು ಹೆಣ್ತೀನಿ ಬಿಟ್ಟು ಒಂದು ಕ್ಷಣ ಇರಂಗಿಲ್ಲ ಒಟ್ಟು ಹೊರಗೆ ಬರಲ್ಲ ಅವ್ರು ಗೆಳೆಯರು ಕೇಳ್ತಾರೆ ಯಾಕೆ ಹೋಮಲ್ಲೇ ಒಟ್ಟು ಹೊರಗೆ ಬರಲಾಗಿದಲ್ಲ ನಾ ಎಲ್ಲ ಬರ್ಬೇಕೀನಪ್ಪ ನಮ್ಮ ಮನೆಗೆ ಬಿಡಲಾಗಿರತ್ತ ಎಲಿತಾನ ಅತಾನ ಎಲಿತಾನ ಒಂದು ಆರು ತಿಂಗ್ಳು ಅಂದಾನ ಒಂದು ವರ್ಷ ಅಂದನ್ ಬೇಡ ಒಂದು ಎರಡು ವರ್ಷ ಅಂದನ್ ಅಂತಾನೆ ಯಾಕೆ ರೀ ಸರಿ ಬಂದು ದಿವ್ಸ ಯಾಕೆ ಡೋಸ್ ಕೊಟ್ಟಿರ್ತಾಳೆ ಇವ್ನಿ ಏನು ಕೊಟ್ಟಿರ್ತಾಳೆ ಏನು ರೀ ರೀ ನಿಮಗೇನು ಇದ್ರೋ ನಾವು ಸತ್ಯ ಬಿಡ್ತಾನೆ ಹ್ಞೂ ಅಂತ ಹುಚ್ಚು ಕೊಟ್ಟು ನಿನ್ನಗೇನು ರೀ ಅದು ನಾವು ಉಳಿತಂದು ಮಾಡಿದೀವಿ ನಾನು ಸತ್ಯ ಬಿಡ್ತೀನಿ ಅಂತ ಇದು ಇದೀ ಇದೇ ಹುರುಪನಿಗೆ ಆರು ತಿಂಗ್ಳು ತಿರುಗಾಡ್ತಾವ ಏನು ರೀ ಏನು ರೀ ಅದನ್ನು ಅಂದಿರ್ತಾಳೆ ಇವನು ನಾನು ನಿನಗೆ ಹೇಳೋದ್ರೆ ನಿನ್ನ ಬಿಟ್ಟು ನಾ ಇರಂಗಿಲ್ಲ ನನ್ನ ಬಿಟ್ಟು ಇರಂಗಿಲ್ಲ ಎರಡು ವರ್ಷ ಆಯ್ತದ್ರ ಏನ್ರಿ ರೀ ಮೊದಲು ನಿನ್ನ ಬಿಟ್ಟು ನಾ ಇರಂಗೇ ಆಗಲ್ಲ ಅಯ್ಯ ನಿಮ್ಮನ್ನ ಬಿಟ್ಟು ನನಗೆ ಇರಂಗೇ ಆಗಲ್ಲ ರೀ ಅಂದವ ಎರಡೆ ವರ್ಷ ಆಯ್ತ ತಿಳ್ಕೊ ಒಂದು ನೀಯರ್ ಇರಬೇಕು ಇಲ್ಲಾರು ನಾರೇ ಇರಬೇಕು ಎಡ್ಡೆ ವರ್ಷನಿಗೆ ಆ ಒಂದು ನೀಯರ್ ಇರಬೇಕು ಇಲ್ಲಾರು ನೇ ಇರಬೇಕು ನನಗೆ ಸಾಕು ಸಾಕಾಗ್ಬೇಕದ ಯಾಕಂದ್ರೆ ನೀವು ಹೌದಾರು ಸುಮ್ಮ ಇರಂಗಿಲ್ಲ ಅವಾಗ ರಾತ್ರಿ ಟ್ಯೂಷನ್ ಹೇಳ್ತೀರಿ ಹೇಳ್ತಿರಲಿಲ್ಲ ನೀನು ಕಟ್ಕೊಂಡ್ರು ಬಂಗಾರ ಅಲ್ಲ ಒಂದು ಒಂದು ಸೀರೆ ಅದು ಅಲ್ಲ ನಿಮ್ಮಪ್ಪ ಹಂಗೆ ಅಂತ ನಿಮ್ಮ ಹಿಂಗಂತ ನಿಮ್ಮ ಅಣ್ಣ ಹಂಗೆ ಅಂತ ನನಗೆ ಈ ಮನೆಗೆ ಸಾಕು ಸಾಕಾಗಿ ಹೋಗ್ಯದ ಊರನ್ನು ಹೊಲ ಮಾರು ಸಿಂದ ಮನೆ ಕಟ್ಟೋನ ತುಕೊಂಡು ಯಾವಾಗ ಕೊಯ್ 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 ಬೆಳಗಾನ ಹೋದ್ರಲ್ಲ ಇದು ಕವದಿ ತೊಗೊಂಡು ಅವ್ರು ಲಕ್ಷ್ಮಿ ಗುಡಿ ಕಡೆ ಬರ್ತದೆ ಹಾಂ ಕವದಿ ತೊಗೊಂಡು ಲಕ್ಷ್ಮಿ ಗುಡಿಗೆ ಯಾಕೆ ಓ ಮಲೆ ಎಲ್ಲಿಗೆ ಹೊಂಟಿದೆ ಗುಡಿ ಹೊಂಟಿರ್ಕಾಕ ಮಕ್ಕಳಕ್ಕೆ ಆ ಲೋ ಮತ್ತು ಮನೆಗೆ ಬಿಡೋಲ್ಲ ಎಲ್ಲಿ ಮನೆ ಓ ಯಪ್ಪ ಸುಮ್ಮನೆ ಲಕ್ಷ್ಮಿ ಗುಡಿ ಮುಂದೆ ಅಂತ ಬೈಸಾಕ ಗಿಲ್ಸ್ ಹಾಕ್ಯಾರ ಸಾಕ್ಯಾರ ಮಕ್ಕೋತೀನಿ ಗಾಳಿ ಮುಗಿತಲ್ಲ ಸಂಸಾರ ಅದಕ್ಕೆ ತೊಗೊಂಡು ಬರೋದು ನಂಬಲ್ಲಿ ಯಪ್ಪಾ ಹಿಂಗೆ ಹಿಂಗಾಗದ್ಯಪ್ಪ ಅಂತ ಆರ ಕಟ್ಟೋದು ಇದಕ್ಕೇನು ಬೇಡ ಇರಲ್ಲ ನಾಡಿ ಹಿಟಿಯಲ್ಲರಿ ಸಂಸಾರ ಬಹುಶಃ ಇದನ್ನೆಲ್ಲ ಕಂಡ್ಕೊಂಡಂತ ಬಹುಶಃ ಬಸವಣ್ಣನ ಜೀವನದಾಗು ಹಿಂಗೆ ಆಗಿರಬೇಕಲ್ಲ ಅದಕ್ಕಾಗಿ ನಿಂದು ವಚ್ಚಿನ ಸಂಸಾರ ಸಂಸಾರವೆಂಬ ಬಲಿಯಲ್ಲಿ ಚುರುಕಿದ್ದೇನೆಯ್ಯ ಏನಾನು ಕಾಯಯ್ಯ ಕಾಯಯ್ಯ ಕೂಡಲೇ ಸಂಗಮದಿಯವ ಇದ್ರೊಳಗೆ ಹುರುಳಿಲ್ಲೋ ಯಪ್ಪ ಅಂದ ಅದೇ ಮಾತೆ ಇಲ್ಲಿ ಮಲ್ಲಮ್ ಹೇಳೋಕತ್ತಳವ ನನಗೆ ಮದುವೆ ಅನ್ನತಕ್ಕಂಥ ಬೇಡ ನಾನು ಮಲ್ಲೈನ ಧ್ಯಾನ ಮಾಡಬೇಕು ನಾನು ಮಲ್ಲೈನ ಪೂಜೆ ಮಾಡಬೇಕು ನಾನು ಮಲ್ಲಯ್ಯನನ್ನು ಕಾಣಬೇಕು ನಾನು ಮಲ್ಲಯ್ಯನನ್ನು ಪ್ರತ್ಯಕ್ಷವಾಗಿ ಅಂತ ಕಾಣಬೇಕು ನಾನು ನಾನು ಏನೋ ಒಂದು ಸಾಧನೆ ಮಾಡ್ಬೇಕು ನನ್ನವ ನನಗೆ ಈ ಸಂಸಾರ ಅಂತಕ್ಕಂಥ ಸುಳಿ ಒಳಗೆ ನನ್ನ ಹಾಕಬೇಡ ಬ್ಯಾಡ ಬ್ಯಾಡ ಅಂತಕೊಂಡು ಹೇಳಿದ್ರು ಕೂಡ ತಂದೆ ತಾಯಿ ಅಂತಾರೆ ಎಲ್ ಮಗಳ ಒಂದು ಹೆಣ್ಣು ಮಗಳಿಂದ ಎಲ್ಲಿರ್ಬೇಕು ಅಲ್ಲೇ ಇದ್ದರೆ ಚಂದವ ಯಾಕಂದ್ರೆ ನಿನ್ನ ಬೆಳೆದು ನಿಂತಿರ್ತಕ್ಕಂಥ ಮಗಳನ್ನ ಮನೆಗೆ ಇಟ್ಕೊಂಡು ಕುಂದ್ರದು ಅಂದ ಪದರ ಕಟ್ಕೊಂಡು ಕೂತಂಗಾಕತೀವ ಅದಕ್ಕೆ ಅಂದರೆ ನೀವು ಮದುವೆ ಮಾಡ್ಕೊಳ್ಬೇಕು ತಾಯಿ ಮದುವೆ ಅಂತಕ್ಕಂಥ ವಾಲ್ಯ ಬೇಡ ಹಾತಿಕೊಂಡು ಯಾವಾಗಿಂದ ತಂದೆ ತಾಯಿ ಒತ್ತಾಯ ಮಾಡಿ ಎಲ್ಲ ಹೇಳಿದ್ರು ಏನ್ರಿ ಇದು ಎಲ್ಲ ಕಡೆ ಗೊತ್ತಾಯ್ತು ಏನ್ರಿ ರೀ ಮದುವೆ ಮಾಡಾಕತ್ತಾರ ಮದುವೆ ಮಾಡಾಕತ್ತಾರ ತನ್ನೋದು ಎಲ್ಲ ಕಡೆನೂ ಕೊಡೋದು ಗೊತ್ತಾಗಿ ಅಲ್ಲೇ ಆಂಧ್ರದೊಳಗೆ ಶ್ರೀಶೈಲದ ಸಮೀಪೆ ಬರ್ತದ ಸಿದ್ದಾಪುರ ಹಾತಿಕೊಂಡು ಅಂತ ಒಂದು ಊರು ಬರ್ತದ ಅಲ್ಲೇ ಶ್ರೀಶೈಲ ಪಕ್ಕದೊಳಗೇನೆ ಬರ್ತದೆ ಯಾವಾಗಂದರೆ ಸಿದ್ಧಾಪುರ ತುಕೊಂಡು ಅನ್ನುವಂಥ ಗ್ರಾಮ ಬರ್ತದೆ ಆ ಗ್ರಾಮದೊಳಗೆ ಯಾರು ಅದರ ಕೇಳಿದ್ರೆ ಹೇಮರೆಡ್ಡಿ ಮತ್ತು ಪದ್ಮಾವತಿ ಅನ್ನತಕ್ಕಂಥ ದಂಪತಿಗಳದ ಏನ್ರವ್ರ ಹೆಸರ ಹೇಮರೆಡ್ಡಿ ಹೇಮರೆಡ್ಡಿ ಮತ್ತು ಪದ್ಮಾವತಿ ಅನ್ನತಕ್ಕಂಥ ಇಬ್ಬರು ದಂಪತಿಗಳದಾರೆ ಇವ್ರಿಗೊಂದು ಐದು ಜನ ಮಕ್ಕಳು ಅದಾರ ಮೂರು ಜನ ಗಂಡಸು ಮಕ್ಕಳು ಇಬ್ಬರಂದು ಹೆಣ್ಮಕ್ಕಳದ ನೋಡಿ ಐದು ಜನ ಮಕ್ ಈಗ ನಾವೂ ಈಗ ಎಲ್ಲ ಕಡೆ ಹೇಳ್ಬೇಕಾಗ್ಯದ ನೀವೇನು ಆರ್ತಿಗೊಂಡು ಕೀರ್ತಿಗೊಂದು ತಿಳ್ಕೊಂಡೇನು ಅನ್ನಕತ್ತಿರಲ್ಲ ಅದೆಲ್ಲ ತಲೆಂದು ತೆಗ್ದು ಹಾಕಿರಿ ಏನು ರೀ ಮಕ್ಕಳು ಮನೆ ತುಂಬ ಓಡಾಡ್ಬೇಕು ಯಾಕಂದ್ರೆ ನಮ್ಮ ಸಮಾಜಕ್ಕೆ ಕಮ್ಮಿ ಆಲಕತ್ತದ ಏನು ರೀ ನಮ್ಮ ಪೀಳಿಗೆಯಿಂದ ಕಮ್ಮಿ ಆಲಕತ್ತದ ಅದಕ್ಕೆ ನೀವು ಏನಾದ್ರೆ ಬೇರೆದವ್ರು ನೋಡಿ ಎಲ್ಲ ಈಗ ಅದನ್ನೂ ಹೋಗ್ಯದ ಈಗ ಮೊದಲೊಂದು ಆರ್ತಿಗೆ ಕೀರ್ತಿಗೊಂದು ಇತ್ತತ್ತ ಈಗ ಆರ್ತಿನೂ ಅದೇ ಕೀರ್ತಿನೂ ಅದೇ ಒಂದೇ ಒಂದು ಬೇಕು ಅದಕ್ಕೆ ಮರ್ಯಾದೆ ಕಳೆಲ್ಲದೇಕಾ ಇಡಲ್ದೇಕ ಹೋಗೋದು ಏನು ರೀ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಯಾಕಂದ್ರೆ ನಮ್ಮ ಮನೆ ತುಂಬ ಮಕ್ಳು ಅವಾಗೆಲ್ಲ ಏನು ರೀ ಮನೆ ತುಂಬ ಮಕ್ಕಳು ಹತ್ತು ಹತ್ತು ಹನ್ನೆರಡು ಹನ್ನೆರಡು ಮಕ್ಕಳಿಂದ ಹಡಿತಿದ್ರು ಅವಾಗ ಹೆಂಗಿದ್ದು ಹುಲಿ ಹುಲಿ ಇದ್ದಂ ಎಲ್ಲರೂ ಎಲ್ಲರು ಈಗೇ ಇಲ್ಲಿ ಅವ್ರು ಎಡ್ಡೆ ಹಣದಿರ್ತಾರೆ ಅದು ಹುಡುಗಿದ್ರು ಮೂಗು ಹಿಡಿದ್ರೆ ಸಾಯಂಗಾಯ್ರು ಹಾಂ ಹೌದಿಲ್ಲ ಹಂಗೆ ಮಾಡೋಕೆಂದು ಹೋಗ್ಬೇಡ್ರಿ ಅವಾಗೆಲ್ಲ ಮಕ್ಕಳು ಭಾಳ ಮನೆ ತುಂಬ ಮಕ್ಕಳು ಇರ್ತಿದ್ರು ಅಂದರೆ ಮನೆ ಲಕ್ಷಣ ಕಾಣ್ತಿದ್ದು ಯಾವಾಗ ಇಲ್ಲಿ ಯಾವ ಹೇಮರೆಡ್ಡಿಗೆ ಮತ್ತು ಯಾವ ಪದ್ಮಾವತಿಗೆಂದ ಐದು ಜನ ಮಕ್ಕಳು ಮೂರು ಜನ ಗಂಡಸು ಮಕ್ಕಳು ಏನ್ರಿ ಇಬ್ಬರಿಂದ ಹೆಣ್ಮಕ್ಳು ಅದಾರೆ ಆ ಮೂರು ಜನರಿಂದ ಮದುವೆ ಮಾಡಬೇಕಂತ ತಿಳ್ಕೊಂಡು ಈ ನಡುವಿನವೇನದನಲ್ಲ ಏನ್ರಿ ನಡುವೆನವೇನದಲ್ಲ ಬರಮರಡ್ಡಿ ಎತ್ತುಕೊಂಡು ಅವ ಹುತ್ಸಾಹ ನೋಡಿ ಕಲ್ಪನೆ ಇರಲಿ ಅವ ಎಟ್ಟರ ಮಟ್ಟಿಗೆ ಹುತ್ಸಾ ಅಂತಕೊಂಡ ಕೇಳಿದ್ರೆ ತಂದ ತನಗಿಂದ ಉಣ್ಣಾಕೆ ಬರಲ್ಲ ಉಣ್ಬೇಕನ್ನೋ ಅಂತ ಕಲ್ಪನೆ ಇಲ್ಲ ತಿನ್ಬೇಕಂತಕ್ಕಂಥ ಕಲ್ಪನೆ ಇಲ್ಲ ನೀರು ಕುಡಿಬೇಕಂತಕ್ಕಂಥ ಕಲ್ಪನೆ ಇಲ್ಲ ಮೈ ತೊಗೋಬೇಕನ್ನ ಕಲ್ಪ ಕಲ್ಪನೆ ಇಲ್ಲ ಒಳ್ಳೆ ಬಟ್ಟೆ ಉಡ್ಬೇಕಂತಕ್ಕಂಥ ಕಲ್ಪನೆ ಇಲ್ಲ ಇದು ಯಾವುದು ಕೂಡ ಪರಿಜ್ಞಾನ ಇರದೇ ಇರ್ತಕ್ಕಂಥವ ಆ ಬರೂರೆಡ್ಡಿ ಅವನಿಗೆ ಹುಚ್ಚುನೇ ಅಲ್ಲಿ ಕರಿತಿದ್ರಲ್ಲಿ ಅಂತ ಅಂಥ ಹುಚ್ಚುನಿಗಿಂತ ನೋಡಕ ಯಾರಿಗೆ ಬಂದಾರ ತಗೊಂಡು ಕೇಳಿದ್ರೆ ಮಲ್ಲಮ್ಮಗೆ ನೋಡೋಕೆ ಬಂದಾರ ಯಾಕ ಇವರು ಬಡತನ ಅನ್ನೋದು ಗೊತ್ತಿತ್ತು ಯಾಕಂದ್ರೆ ಬಡತನ ಐತಿ ಅತ್ತಂದಾಗ ಇವ್ರ ಹತ್ರ ಕೊಡೋಕೆ ಏನು ಇಲ್ಲ ತಗೊಳಕೆಂದ ಏನೂ ಇಲ್ಲ ಇವ್ರು ಮನೆ ತಿಂದ ಒಳಗಿಂದ ಏನೂ ಇಲ್ಲ ಅಂದಾಗ ನನ್ನ ಹುಚ್ಚು ಮಗನಿಗಿಂದ ಇವ್ರು ಹೆಣ್ಣು ಕೊಡ್ತಾರತ್ತನ್ನೋದು ಯಾವ ಬೀಗರಿಗೆ ಗೊತ್ತಿತ್ತು ಅದಕ್ಕಾಗಿಯೇ ಯಾರಿಗೆ ನೋಡಕ್ಕೆ ಬಂದಾರ ಹತ್ಕೊಂಡು ಕೇಳಿದ್ರೆ ಹುಚ್ಚನ್ನು ಮಲ್ಲಮ್ಮಿಗೆ ಅಂದ ನೋಡಕ್ಕೆ ಬಂದ ನೋಡ್ತಾರ ತಂದೆ ತಾಯಿ ನೋಡ್ತಾರ ಹುಚ್ಚದ ಏನ್ರಿ ಹಿಂಗೆ ಕುತ್ತಾನ ನೋಡಕ್ಕೆ ಬಂದು ಕುಂತಾನ ಬಾಯಾಗ ಜೋಲು ಸೋರಕೈತೆ ಅದು ಕಣ್ಣಾಗ ಬಂದಿರ್ತಕ್ಕಂಥ ಪಿಚ್ಚುನ ತಗೋಬೇಕನ್ನುವಂಥದ್ದು ಇಲ್ಲ ಅವನಿಗೆ ಇದ್ರ ಮ್ಯಾಗ ಲೆಕ್ಕಾಕ್ರಮ ಎಟ್ರ ಮಟ್ಟಿಗೆ ಅಂದ ಶ್ಯಾಣಿ ಅದಾನ ಎಟ್ಟರ ಮಟ್ಟಿಗೆ ಅದಾನ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು ನಾವು ஏன்றி அது கண்ண நோடக்கெந்த வந்தீனி நான் நான் நன்காக ஒன்று ஹெண்ணு நோட் வந்தீனி அனுவா அறிவு சதுக்கே அவன்கெந்த இல்ல குத்தான ஏன் மாதாடச மாத்தாடங்கிங்க குத்தான பாயங்கெந்த ஜோல சோறக்கத்தியாத ஏன் அங்க நோட கத்தியான யாவெந்த இவ்வந்தார மல்லம்ம நம்ம மனசிங்கெந்த ஹிடிசியாள் ஏன் நோட்ரு மல்லம் நோட்ரு ஒே ரூபா மல்லம்ம ஆூப மத்திட்டு ஆகித்துவத்தி கோணந்திர ಏನರೀ ಈ ಹೆಣ್ಣಿಗೆ ಆಭರಣಗಳು ಹಾಕೊಳೋದರಿಂದ ಸುಂದರವಾಗಿ ಕಾಣಂಗಿಲ್ಲ ಕಲ್ಪನೆ ಇರಲಿ ಮಗ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನೀವು ಭಾಳ ಮೈ ತುಂಬ ಬಂಗಾರ ಹಾಕ್ಕೊಂಡ್ರೆ ನಮಗೆ ಚಂದ ಚೆಂದ ಕಾಣ್ತೀವಿ ಅಂತ ನಾವು ಏನು ತಿಳ್ಕೊತೀವಲ್ಲ ಅದು ತಪ್ಪು ಕಲ್ಪನೆ ನಾವು ಯಾವಾಗ ಜನರಿಗೆ ಚೆಂದ ಕಾಣ್ತೀವಿ ಅತ್ಕೊಂಡು ಕೇಳಿದ್ರೆ ನಾವು ಸುಣ್ಣ ಚಂದ ಚೆಂದ ಕಾಣೋಂಗಿಲ್ಲ ಪೌಡ್ರ ಹತ್ತರಿಂದ ಚೆಂದ ಕಾಣಂಗಿಲ್ಲ ಕೊಳತುಂಬ ಆಭರಣಗಳನ್ನ ಹಾಕೊಂಡು ಚೆಂದ ಕಾಣಂಗಿಲ್ಲ ಒಂದು ಹೆಣ್ಣು ಯಾವಾಗ ಚೆಂದ ಕಾಣ್ತಾಳೆ ತಕೊಂಡಂತ ಕೇಳಿದ್ರೆ ಅವಳಲ್ಲಿಂದ ಇರ್ತಕ್ಕಂಥ ಸದ್ಗುಣಗಳನ್ನುವಂಥವು ಏನಿರ್ತವಲ್ಲ ಆ ಸದ್ಗುಣದಿಂದ ಅವಳ ರೂಪ ಮತ್ತಿಟ್ಟಲ್ಲಿ ಹೆಚ್ಚಿಗೆ ಹಾಕದೆ ಬರ್ತಾಯ್ತು ಏನು ರೀ ಬಂಗಾರದಿಂದ ಹೆಚ್ಚಿಗೆ ಆಗಂಗಿಲ್ಲ ಬೆಳ್ಳಿಯಿಂದ ಹೆಚ್ಚಿಗೆ ಆಗಂಗಿಲ್ಲ ಅವಳಲ್ಲಿ ಇರ್ತಕ್ಕಂಥ ಸದ್ಗುಣದಿಂದ ಹೇಳ್ತಿರಲ್ಲ ವಿದ್ಯೆಯುಳ್ಳವನ ಮುಖವು ಮುದ್ದು ಬರುವಂತಿಕ್ಕು ವಿದ್ಯೆ ಇಲ್ಲದವನ ಮುಖವು ಆಳೂರು ಹದ್ದಿನಂತೆ ಸರ್ವಜ್ಞ ಹತ್ತಿಕೊಂಡು ಹೇಳ್ತಾರೆ ಏನ್ರಿ ಗುಣ ಅಂದ್ರೇನು ವಿದ್ಯೆ ಬೇಕು ಏನ್ರಿ ಒಬ್ಬ ಸ್ವಾಮಿ ಚೆನ್ನಾಗಿ ಚೆನ್ನಾಗಿಂದ ಕಾಣಬೇಕಾಗಿತ್ತು ಅಂದ್ರೆ ಸ್ವಾಮಿ ಬಳಿ ಏನು ಬೇಕು ಪೂಜೆ ಶಕ್ತಿ ಅರಿಬೇಕು ಅವನಲ್ಲಿ ಜ್ಞಾನ ಅರಿಬೇಕು ಅಂದಾಗ ಇದು ಕಾಣ್ತಾನ ಇಲ್ಲಾರಿಂದ ಜ್ಞಾನ ಇಲ್ಲ ಏನು ಇಲ್ಲ ತಾನ ಅದೇನು ಸ್ವಾಮಿ ಮರ ಅಂತವು ಯಾಕ್ರಿ ಅಂತಾರಿಲ್ಲ ಎಲ್ಲರಿಗೆ ಅದು ಬೇಕೇನೆ ಏನ್ರಿ ಹೆಣ್ಣಿಗೂ ಅದು ಬೇಕು ಗಂಡಿಗೂ ಅದು ಬೇಕು ಒಬ್ಬ ಸ್ವಾಮಿಗೂ ಬೇಕು ಸಾಮಾನ್ಯ ಸಂಸಾರಕ್ಕೂ ಕೂಡ ನಮ್ಮಲ್ಲಿ ಅಂದ್ರೆ ಸದ್ಗುಣಗಳಿದ್ದು ಅಂತ ಕೂಡ ಅಂದ್ರೆ ಮಾತ್ರ ನಾವೆಂದು ಇನ್ನೊಬ್ರಿಗೆ ಅಂತ ಚೆಂದ ಕಾಣ್ತೀವಿ ಬರ್ತಾಯಿ ಸದ್ಗುಣ ಇರದೇ ಇದ್ರೆ ನಾವು ಬೇಕಾದಟ್ಟು ಬಂಗಾರ ಹಾಕೊಂಡ್ರೆ ಕೂಡ ಚೆಂದ ಕಾಣಲ್ಲ ಯಾವಾಗಿಂದ ಮಲ್ಲಮ್ಮ ಮಲ್ಲಮ್ಮ ದೊಡ್ಡ ತಪಸ್ವಿ ಅವಳು ಮಲ್ಲಮ್ಮ ಒಬ್ಬ ಜ್ಞಾನೀಯದಾಳೆ ಏನ್ರಿ ಒಂದು ಕಡೆಗಿಂದ ತಪಸ್ಸ ಇನ್ನೊಂದು ಕಡೆಗಿಂದ ಜ್ಞಾನ ಇದು ಎಲ್ಲವನ್ನು ಕೂಡ ತುಂಬಿಕೊಂಡಿರ್ತಕ್ಕಂಥ ಮಲ್ಲಮ್ಮ ಆ ಬಂದಿರತಕ್ಕಂಥ ಯಾವ ಹೇ ಮರಟ್ಟಿಗೆ ಮತ್ತು ಪದ್ಮಾವತಿಗೆ ಇಟ್ಟು ಚೆಂದ ಅನ್ನಿಸದಲ್ಲ ಇವ ನಿಮ್ಮ ಮಗಳು ನನಗೆ ಹಿಡಿಸಿಬಿಟ್ಟ ಮ ನಮ್ಮ ಮಗ ನಿಮಗೆ ಇಲ್ಲ ಇಲ್ಲತ್ತಿಕೊಂಡಾಗ ಇಲ್ಲಿ ತಂದೆ ತಾಯಿ ಏನು ವಿಚಾರ ಮಾಡ್ತಾರೆ ಮಲ್ಲಮ್ಮನ ತಂದೆ ತಾಯಿ ಅಪ್ಪಿ ತಪ್ಪಿ ಇವ ನಮ್ಗೆ ಹಿಡಿಸಿಲ್ಲಾತ್ತಿಕೊಂಡ ಇವತ್ತು ಕೊಡಂದ್ರೆ ನಮ್ಮ ಬಡತನ ನೋಡಿ ನಮ್ಮ ಮಗಳಿಂದ ಯಾರು ಮದುವೆ ಮಾಡ್ಕೋತಾರ ಇವರು ಒಪ್ಪೇರ ತೊಳಂದ್ರು ಚಲೋ ದೊಡ್ಡ ಮನಿತನದ ಏನು ರೀ ತುಂಬಿದ ಮನಿತಾನದ ಇಲ್ಲಪ್ಪ ನನಗೂ ನಿಮ್ಮ ಮಗ ನಮ್ಗೆ ಹಿಡಿಸ್ಯಾನಾತಿ ಕೊಡಂದು ಇವರು ಒಪ್ಪಿಗೆ ಕೊಟ್ಟರು ನೋಡ್ರಿ ಅವತ್ತಿನ ದಿನ ಮನೆ ಹ್ಯಾಂಗೆ ಈ ಕಡೆ ಮಲ್ಲಮ್ಮನ ತಂದೆ ತಾಯಿನ ಒಪ್ಪಿಗೆ ಕೊಟ್ಟರು ಈ ಕಡೆಯಿಂದ ಯಾವ ಹೇಮರೆಡ್ಡಿ ಮತ್ತು ಪದ್ಮಾವತಿನೂ ಕೂಡ ಮಗನಿಗೆಂದ ಮಾಡ್ಕೊಳಕೆಂದ ಅವರು ಕೂಡ ಒಪ್ಪಿಗೆ ಕೊಟ್ಟರು ಏನ್ರಿ ಒಬ್ರಕೊಬ್ರಿಂದ ಮಾತುಕತ್ತಿ ಆಡಿದ್ರು ಇವ್ರಿಗೆ ಅವರು ಬಟ್ಟೆ ಇತ್ತಂದರು ಅವ್ರಿಗೆ ಇವ್ರ ಬಟ್ಟಿ ತಂದರು ಏನ್ರಿ ಬೀಗ್ ಬೀಗ್ರೆ ಅವ್ರ ಬಟ್ಟೆ ಇವ್ರು ತಂದ್ರೆ ಇವ್ರ ಬಟ್ಟೆ ಅವರು ತಂದರು ಏನೋ ಹೊಂದಾಣಿಕೆ ಮೇಲೆ ಏನ್ರಿ ಪ್ರೀತಿದಿಂದ ಯಾವಾಗೆಂದ ಮಲ್ಲಮ್ಮನ ಮದುವೆ ಅನ್ನತಕ್ಕಂಥ ಅವತ್ತಿನ ದಿವಸ ಹೆಂಗ ಅನ್ನೋದನ್ನು ನಾ ಬಾಯಿಂದ ಹೇಳೋದಕ್ಕಿಂತಲೂ ಇವತ್ತು ನಮ್ಮೆಲ್ಲ ಏನ್ರಿ ಸಿಂದಗಿ ಪಟ್ಟಣ ನಮ್ಮ ತಾಯಂದರು ಭಾಳ ಚಂದ ವ್ಯವಸ್ಥೆ ಮಾಡ್ಯಾರ ಮದುಮಕ್ಳು ಬಂದಾರೆ ಬಾಂಬೆದಿಂದ ಹ್ಞೂ ಏನು ರೀ ಹಾಂ ಆಲ್ರೆಡಿ ತಯಾರಿಗೆ ಕೂತಾರ ಅವರು ಏನು ರೀ ಇವತ್ತೆಲ್ಲ ಮಲ್ಲಮ್ಮ ತಾಯಿ ಮದುವೆ ಇಲ್ಲೆಲ್ಲ ನಮ್ಮ ಸಿಂದಗಿ ಪಟ್ಟಣ ತಾಯಿಂದ್ರು ನಮ್ಮ ತೇಲಿ ಅಕ್ಕೋರದೆಲ್ಲ ಮಧ್ಯಾಹ್ನ ಫೋನ್ ಹಚ್ಚಿ ಅಪ್ಪರು ಹೆಂಗೆ ಮಾಡೋಣ ಏನಿಲ್ಲ ತಗೊಂಡು ಎಲ್ಲ ಕೇಳಿ ಇವತ್ತು ಒಳ್ಳೆ ರೀತಿಯಿಂದ ಚೆನ್ನಾಗಿಂದ ವ್ಯವಸ್ಥೆ ಮಾಡಿದ್ದಾರೆ ಅವತ್ತು ಮಲ್ಲಮ್ಮನ ಮತ್ತು ಬರಮರೆಡ್ಡಿಯ ಮದುವೆಯನ್ನು ತಂಗಂದು ಹೆಂಗಾಯ್ತು ಇವತ್ತು ಅನ್ನೋದನ್ನು ನಾ ಬಾಯಿಂದ ಹೇಳೋದಕ್ಕಿಂತಲೂ ಇವತ್ತು ನಮ್ಮೆಲ್ಲ ತಂದೆ ತಾಯಿಗಳು ಕೂಡಿಕೊಂಡು ಆ ಮದುವೆ ಸಮಾರಂಭವನ್ನು ನೀವೆಲ್ಲ ಆಚರಣೆ ಮಾಡಬೇಕು ನೀವೆಲ್ಲ ತಾಯಂದಿ ಹೇಳಿರ್ತಿವಿ ಕುಣಂತ ಹೇಳಿ ಅದು ಸುರುಗಿ ಸುತ್ತೋದು ಎಣ್ಣೆ ಹಚ್ಚೋದು ಇವೆಲ್ಲ ಪದಗಿದ ಅದೆಲ್ಲ ಮುಂದೆ ಬರಿ